ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಏನಿದು ಯೋಜನೆಗಳು? ಒಂದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ, ಮತ್ತೊಂದು ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನಾ. ಈ ಎರಡೂ ಯೋಜನೆಗಳಲ್ಲಿ ತಲಾ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಇರುತ್ತೆ. 18 ವರ್ಷದಿಂದ 50 ವರ್ಷ ಮತ್ತು 18 ವರ್ಷದಿಂದ 70 ವರ್ಷದವರೆಗೆ ಇದು ಅನುಕೂಲ ಆಗುತ್ತೆ. ಯಾಕೆ ಅನುಕೂಲ ಆಗುತ್ತೆ? ಯಾಕೆಂದ್ರೆ ಇದರ ಕಂತು ತುಂಬಾ ಕಡಿಮೆ ಇದ್ದು, ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆಯಲ್ಲಿ ಕೇವಲ ವರ್ಷಕ್ಕೆ 20 ರೂಪಾಯಿ ಕಟ್ಟಿದ್ರೆ ಆಕಸ್ಮಿಕ ಸಾವುಗಳಲ್ಲಿ, ಅಂದ್ರೆ ಆಕ್ಸಿಡೆಂಟಲ್ ಡೆತ್ಗಳು ಬಂದ್ರೆ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಸಿಗುತ್ತೆ. ಅದೇ ತರ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯಲ್ಲಿ 18 ವರ್ಷದಿಂದ 50 ವರ್ಷದವರೆಗೆ ಸಹಜ ಸಾವಿಗೆ 2 ಲಕ್ಷ ರೂಪಾಯಿ ಇರುತ್ತೆ. ವರ್ಷಕ್ಕೆ 436 ರೂಪಾಯಿ ಕಂತಿರುತ್ತೆ. ಪ್ರತಿ ವರ್ಷ ಕಂತು ಬ್ಯಾಂಕಿನ ಖಾತೆಯಿಂದ ಕಟ್ಟಾಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗುತ್ತೆ. ಅಲ್ಲಿಂದ ಇನ್ಶೂರೆನ್ಸ್ ಸ್ಕೀಮ್ಗೆ ಕವರ್ ಆಗುತ್ತೆ. ಪ್ರತಿ ವರ್ಷ ನೀವು ಹೋಗಿ ಮಾಡುವ ಅವಶ್ಯಕತೆ ಇರಲ್ಲ. ಇದೇ ಇನ್ಶೂರೆನ್ಸ್ ಅನ್ನ ನೀವು ಪ್ರೈವೇಟ್ ಅಲ್ಲಿ LICಯಲ್ಲಿ ಮಾಡಿಸಿದ್ರೆ ನಿಮಗೆ ಮೆಡಿಕಲ್ ಟೆಸ್ಟು, ಆ ಟೆಸ್ಟ್ ಎಲ್ಲ ಮಾಡಿಸಿ ಅದಕ್ಕೆ ಎಲಿಜಿಬಿಲಿಟಿ ಇದನ್ನು ಚೆಕ್ ಮಾಡಿಕೊಂಡು ಮಾಡ್ತಾರೆ. ಅದರಲ್ಲಿ ಕೂಡ ನಿಮಗೆ ಕಂತು ಕೂಡ ದೊಡ್ಡ ದೊಡ್ಡ ಅಮೌಂಟ್ ಇರುತ್ತೆ. 17,000, 18,000, 25,000 ವರ್ಷದ ಕಂತಿರುತ್ತೆ. ಇಲ್ಲಿ ವರ್ಷದ ಕಂತು ಕೇವಲ 500 ರೂಪಾಯಿ. ಒಂದ್ಸತಿ ನೀವು ಬೆಂಗಳೂರಿಗೆ ಹೋಗಿ ಬಂದ್ರೆ ಅಥವಾ ತಿರುಪತಿಗೆ ಹೋಗಿ ಬಂದ್ರೆ 5 ರೂಪಾಯಿ ಖರ್ಚಾಗ್ಬಿಡುತ್ತೆ. ಆ 500 ರೂಪಾಯಿನ ಒಂದು ವರ್ಷದ ಸೇವಿಂಗ್ಸ್, ಒಂದು ದಿನದ ಸೇವಿಂಗ್ಸ್ ಅನ್ನು ಮಾಡಿಕೊಂಡು ನೀವು ಕಂತು ಕಟ್ಕೊಂಡ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಅನುಕೂಲ ಆಗುತ್ತೆ. ಎಲ್ಲಿವರೆಗೂ ಮನೆಯಲ್ಲಿ ದುಡಿಯೋರು ಇರ್ತಾರೋ ಅಲ್ಲಿವರೆಗೂ ಹಣದ ಅಭಾವ ಮನೆಯವ್ರಿಗೆ ಗೊತ್ತಾಗಲ್ಲ. ಯಾವಾಗ ನಮ್ಮ ಜೀವನ ನಿಂತೋಗುತ್ತೆ, ಆವಾಗ ಹಣದ ಅವಶ್ಯಕತೆ ಮನೆಯವ್ರಿಗೆ ಗೊತ್ತಾಗುತ್ತೆ. ಆವಾಗ ಅವ್ರು ಕಷ್ಟಪಡೋದನ್ನ ನಾವು ಮುಂಚೆನೆ ಯೋಚನೆ ಮಾಡಿಕೊಂಡು ಈ ಇನ್ಶೂರೆನ್ಸ್ ಸ್ಕೀಮ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಬಡ ಹೆಣ್ಮಕ್ಳು, ಮಕ್ಕಳು ಬೀದಿ ಬಂದು ಬರ್ತಾರೆ. ಆವಾಗ ಈ 2 ಲಕ್ಷ ರೂಪಾಯಿ ಅವ್ರಿಗೊಂದು ಆರ್ಥಿಕ ಸಹಾಯ ಸಿಗುತ್ತೆ. ಹೋದವರು ವಾಪಸ್ ಬರಲ್ಲ, ಹೋಗ್ಬೇಕಂತ ಯಾರು ಇಷ್ಟನೂ ಪಡಲ್ಲ. ಬಟ್ ಅಕಸ್ಮಾತ್ ಏನಾದ್ರು ಆ ಥರ ಘಟನೆ ಆದ್ರೆ ಅವರಿಗೊಂದು ಆರ್ಥಿಕ ಸಹಾಯ ಸಿಗುತ್ತೆ. ಮೊನ್ನೆ ನಾನು ಮುಳಬಾಗಿಲು ಯಾವುದೋ ಒಂದು, ಅದು ಮೇಡಮ್, ಅದು KGB bank of ಬರೋಡದಲ್ಲಿ ಆ ಹೆಣ್ಣು ಮಗುಗೆ 15 ವರ್ಷ, ತಂದೆ ತೀರ್ಕೊಂಡ್ಬಿಟ್ರು. ಆ 15 ವರ್ಷದ ಏಜಲ್ಲಿ ಆ ಹೆಣ್ಣು ಮಗು ಎಲ್ಲಿ ಕೆಲಸಕ್ಕೆ ಹೋಗ್ಬೇಕಾಗುತ್ತೆ? ಯೋಚನೆ ಮಾಡಿ. ಅವ್ರಿಗೆ ಒಂದು 2 ಲಕ್ಷ ಸಿಕ್ಕರೆ ಅವರೊಂದು ಡಿಗ್ರಿನೋ ಏನೋ PUCನೋ ಏನೋ ಮಾಡಿಕೊಂಡು ಒಂದು ಆರ್ಥಿಕವಾಗಿ ಒಂದು ಸಬಲತೆ ಸಿಗುತ್ತೆ. ಮುಂದೆ ಅವಳು ಮುಂದೆ ಜಾಬ್ಗೆ ಹೋಗ್ಬೋದು. 14-15 ವರ್ಷಕ್ಕೆ ಅವಳು ಮಾರ್ಕೆಟಲ್ಲಿ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ ಅಥವಾ ಜ್ಞಾನನೇ ಇರಲ್ಲ. ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ಆ ಥರ ಆದಾಗ ಅದರದ ಅವಶ್ಯಕತೆ, ಅದರ ಅನುಕೂಲ ಖಂಡಿತ ಜನರಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ಸ್ಕೀಮನ್ನು ದಯವಿಟ್ಟು ಎಲ್ಲರೂ ಮಾಡಿಸ್ಕೋಬೇಕು ಅಂತೇಳಿ ಈ ಮೂಲಕ ತಮ್ಮಂತಲ್ಲಿ ನಾನು ಕೇಳ್ಕೊಳ್ತೀನಿ. ಇದ್ರ ಜೊತೆಗೆ ಅಟಲ್ ಪೆನ್ಷನ್ ಯೋಜನೆ ಇದೆ, ಅದ್ರ ಬಗ್ಗೆ ಮೇಡಮ್ ಅವ್ರು ಹೇಳ್ತಾರೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಾನು ಹೇಳ್ಬೇಕಂದ್ರೆ ಆನ್ಲೈನ್ ಫ್ರಾಡ್ಸ್ ಬಗ್ಗೆ.
ಸುಮಾರು ಕಡೆ ಆನ್ಲೈನ್ OTPಗಳು, ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಅನ್ನು ಕೇಳ್ತಾರೆ. ವೈಯಕ್ತಿಕ ಇನ್ಫಾರ್ಮೇಶನ್ ಯಾರಿಗೂ ಕೊಡಕ್ಕೆ ಹೋಗಬೇಡಿ. ಆನ್ಲೈನ್ ಕ್ಲಿಕ್ ಮುಖಾಂತರ ಬಂದಂತಹ ಲಿಂಕ್ಗಳನ್ನು ಕ್ಲಿಕ್ ಮಾಡಕ್ಕೆ ಹೋಗಬೇಡಿ. ಮಾಡ್ಕೊಂಡ್ಬಿಟ್ಟು ನಿಮ್ಮ ಗಳಿಸಿರುವಂಥ ದುಡ್ಡನ್ನು ಕಳ್ಕೊಬೇಡಿ. ಯಾವುದೋ ಪ್ರಶ್ನೆಗಳನ್ನ ಕೇಳ್ತಾರೆ, ಏನೋ ಹೇಳ್ತಾರೆ, ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಹೇಳ್ತಾರೆ, ನಾನು CID ಅಂತ ಹೇಳ್ತಾರೆ, ಇನ್ನೇನೋ ಕತೆಗಳನ್ನ ಹೇಳ್ತಾರೆ. ಆನ್ಲೈನ್ ಮುಖಾಂತರ ಯಾರು ನಿಮಗೆ ಯಾವುದೇ ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಅನ್ನ ಕೇಳೋದಿಲ್ಲ. ಯಾವುದೇ ಬ್ಯಾಂಕ್ನವರಾಗಲಿ ನಿಮ್ಮ ಇನ್ಫಾರ್ಮೇಶನ್ ಅನ್ನ, ನಿಮ್ಮ ATM pin number ಆಗಲಿ, ಅಕೌಂಟ್ ನಂಬರ್ ಆಗಲಿ, ನಿಮ್ಮ ಡೇಟ್ ಆಫ್ ಬರ್ತ್ ಆಗಲಿ, ಯಾವುದೇ ಇನ್ಫಾರ್ಮೇಶನ್, ನಿಮ್ಮ ವೈಯಕ್ತಿಕ ಇನ್ಫಾರ್ಮೇಶನ್ ಕೇಳೋದಿಲ್ಲ. ಕೇಳಿದ್ರೆ ಕೊಡಕ್ಕೆ ಹೋಗಬೇಡಿ. ನಾನು ಕೇಳಿದ್ರು ಕೊಡಕ್ಕೆ ಹೋಗಬೇಡಿ, ಬ್ಯಾಂಕ್ ಮ್ಯಾನೇಜರ್ ಕೇಳಿದ್ರು ಕೊಡಕ್ಕೆ ಹೋಗಬೇಡಿ. ಅಕಸ್ಮಾತ್ ನಿಮ್ಗೆ ಡೌಟ್ ಬಂದ್ರೆ ಬ್ಯಾಂಕಿಗೆ ಹೋಗಿ ಅಲ್ಲಿ ವಿಚಾರಿಸಿ ಆಮೇಲೆ ಕೊಡಿ. ಒಂದ್ಸತಿ ನೀವು ATM card pin number ಕೊಟ್ಟು ಅಥವಾ OTP ಕೊಟ್ಟು ಅಥವಾ ಲಿಂಕ್ ಕ್ಲಿಕ್ ಮಾಡಿ ದುಡ್ಡುಗಳು ಕಳ್ಕೊಂಡ್ರೆ ತಿರ್ಗಾ ಪೊಲೀಸ್ ಸ್ಟೇಷನ್ ಹೋಗಿ FIR lodge ಮಾಡಿ, ಆಮೇಲೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ದುಡ್ಡು ಬರುತ್ತೆ ಬರುತ್ತೆ ಬಿಡುತ್ತೋ ಅದು ಎರಡನೇ ಮಾತು. ಅದೆಲ್ಲ ಆಗೋ ಮುಂಚೆನೆ ನೀವು ಜಾಗರೂಕರಾಗಿದ್ರೆ ಖಂಡಿತ ನಿಮ್ಮ ದುಡ್ಡು ನಿಮಗೆ ಉಳಿಯುತ್ತೆ. ಅದಕ್ಕೋಸ್ಕರ ಆನ್ಲೈನ್ ಮುಖಾಂತರ ಯಾವುದೇ ಫ್ರಾಡ್ಗಳಿಗೆ ಬಲಿಯಾಗಬೇಡಿ. ಪ್ರತಿನಿತ್ಯ ಪೇಪರ್ಗಳಲ್ಲಿ ಬಂದೇ ಬರುತ್ತೆ. ಇದಕ್ಕೆ ಓದುಗರ ಬರಬೇಕು ಎಲ್ಲ ಅಂತ ಏನಿಲ್ಲ. ಯಾರು ಇದಕ್ಕೆ ಬಲಿಪಶು ಆಗ್ತಾ ಇದ್ದಾರೆ. ಸುಮಾರು ಜನ ಮೊನ್ನೆ ಅವನು ಹಾಸನ ಹತ್ರ ಆತ್ಮಹತ್ಯೆ ಕೂಡ ಮಾಡ್ಕೊಂಡ. 15 ಲಕ್ಷ ಅವ್ರು ಕೊಟ್ಬಿಟ್ಟು ಆಮೇಲೆ ಆತ್ಮಹತ್ಯೆ ಮಾಡ್ಕೊಂಡ. ಅಂತ ಅವಶ್ಯಕತೆ ಇರಲ್ಲ, ಅಂತ ತಪ್ಪುಗಳನ್ನ ಯಾರು ಮಾಡಿರಲ್ಲ. ಬಟ್ ನೀವು ಒಂದು ಸ್ವಲ್ಪ ಮುಂಜಾಗ್ರತವಾಗಿ ಯಾವುದೇ ಅನ್ನೋನ್ ಕರೆಗಳು ಬಂದಾಗ ಸ್ವಲ್ಪ ಯೋಚನೆ ಮಾಡಿ, ನಿಮ್ಗೆ ಗೊತ್ತಿದ್ರೆ ಮಾತಾಡಿ, ಇಲ್ಲದ್ರೆ ಕಟ್ ಮಾಡಬೇಡಿ. ಅವ್ರು ಹಿಂದಿ ಮಾತಾಡ್ತಾರೆ, ಇಂಗ್ಲಿಷ್ ಮಾತಾಡ್ತಾರೆ, ಅದಕ್ಕೆ ಏನೋ ಒಂದು ಉತ್ತರ ಕೊಡೋದಾಗಿ ಏನೋ ದುಡ್ಡುಗಳನ್ನ ಕಳ್ಕೊಬೇಡಿ. ದಯವಿಟ್ಟು ಆನ್ಲೈನ್ ಮುಖಾಂತರ ಬರುವಂತಹ ಫ್ರಾಡ್ಗಳಿಗೆ ಹುಷಾರಾಗಿರಿ, ನಿಮ್ಮ ದುಡ್ಡನ್ನು ಕಳ್ಕೊಬೇಡಿ. ಇದೊಂದು ಮುಖ್ಯ ವಿಷಯನ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಖಾತೆಗಳಿಗೆ ನಾಮಿನೇಷನ್ ಮಾಡಿಸ್ಕೊಳ್ಳಿ. ನಾಮಿನೇಷನ್ ಮಾಡ್ಕೊಂಡ್ರೆ ನಿಮಗೆ ನಮ್ಮ ನಂತರದ ದುಡ್ಡು ಯಾರಿಗೆ ಹೋಗ್ಬೇಕು ಅನ್ನೋದು ನೀವೇ ಡಿಸೈಡ್ ಮಾಡ್ಕೋಬಹುದು. ಮುಂಚೆ ಪ್ರತಿಯೊಂದು ಖಾತೆಗೂ ಒಂದೊಂದು ನಾಮಿನೇಷನ್ ಒಂದೇ ಇರ್ತಾ ಇತ್ತು. ಈಗ ಸೆಂಟ್ರಲ್ ಗೌರ್ಮೆಂಟ್ ಅದನ್ನ ನಾಲ್ಕು ನಾಲ್ಕು ನಾಮಿನೇಷನ್ ಮಾಡಿದ್ದಾರೆ. ನಾಲ್ಕು ಜನಕ್ಕೆ ನೀವು ನಾಮಿನೇಷನ್ ಮಾಡ್ಕೋಬಹುದು. ಯಾರಿಗೆ ಎಷ್ಟು ದುಡ್ಡು ಕೊಡಬೇಕು ಅಂತ ನೀವೇ ಈ ಒಂದು ರೇಷಿಯೋ ಅಂತ ಹೇಳ್ತಾರೆ, ಅನುಪಾತದಲ್ಲಿ ಡಿಸೈಡ್ ಮಾಡಿ ಇಟ್ಕೋಬಹುದು. ಇದನ್ನು ಕೂಡ ನೀವು ಈ ಮುಖಾಂತರ ಮಾಡ್ಕೋಬಹುದು. ಇದ್ರ ಜೊತೆಗೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನವರು ಜೀರೋ ಬ್ಯಾಲೆನ್ಸ್ ಅಕೌಂಟ್ಗಳು ಮಾಡ್ತಾರೆ PMJDY ಅಲ್ಲಿ. ಅದನ್ನು ಕೂಡ ಮಾಡಿಸ್ಕೊಂಡು ನಿಮ್ಮ ಎಲ್ಲ ಗ್ರಾಮಸ್ಥರು ಬ್ಯಾಂಕ್ ಖಾತೆಗಳಿಂದ ಅಕೌಂಟ್ ಮಾಡಿಸ್ಕೊಂಡು ಇದರ ಲಾಭಗಳನ್ನು ಪಡ್ಕೋಬೇಕಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.